ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು suddi vishesha. ನಾನು ನಿಶ್ಚಿತ ಕೆಂಪೇಗೌಡ. ಕೂಡ್ಲಿಗಿ ಸಮಾಜ ಸೇವಕಿ, ಹಣ್ಣಿನ ವ್ಯಾಪಾರಿ gowramma ಸಿಂಧೆಯವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯ ಗರಿ ಒಲಿದಿದೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ಪೊಲೀಸ್ ವಸತಿ ಸಮುಚ್ಚಯಗಳ ಹತ್ತಿರ ಹಣ್ಣಿನ ವ್ಯಾಪಾರವನ್ನ ಮಾಡೋ ಶ್ರೀಮತಿ gowramma ಮಹಂತೇಶ ಸಿಂಧೆಯವರಿಗೆ ಬೆಂಗಳೂರಿನ ಕರ್ನಾಟಕ ಫಿಲಂ ಚೇಂಬರ್ ಕೊಡಲ್ ಮಾಡಲ್ಪಡುವ 2024ರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿತ್ತು. ಡಿಸೆಂಬರ್ 25ರಂದು ಬೆಂಗಳೂರಿನಲ್ಲಿ ಜರುಗಿದಂಥ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಅವರಿಗೆ ಪ್ರಶಸ್ತಿ ಪ್ರದಾನವನ್ನು ಕೂಡ ಮಾಡಲಾಗಿರುವಂಥದ್ದು. ಸಮಾಜ ಸೇವಕಿ ಶ್ರೀಮತಿ gowramma ಶಿಂಧೆ ಹಾಗೂ ಅವರ ಪತಿ ಮಹಂತೇಶ ಸಿಂಧೆ ದಂಪತಿಗಳಿಬ್ಬರು ತಮ್ಮ ಜೀವನ ನಿರ್ವಹಣೆಗೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ರಸ್ತೆ ಬದಿಯಲ್ಲಿ ಗೂಡಂಗಡಿಯೊಂದರಲ್ಲಿ ವಿವಿಧ ಬಗೆಯ ಹಣ್ಣುಗಳ ವ್ಯಾಪಾರವನ್ನ ಮಾಡ್ತಾ ಇದ್ರು. ಅವರು ಪ್ರತಿದಿನ ತಮ್ಮ ಅಮೂಲ್ಯವಾದ ಒಂದೆರಡು ತಾಸುಗಳನ್ನ ತಮ್ಮ ಪ್ರವೃತ್ತಿಯಾದಂಥ ಸಮಾಜ ಸೇವೆ ಹಾಗೂ ಕಲಾಕ್ಷೇತ್ರದ ಸೇವೆಗಂತ ಮುಡುಪಾಗಿಸ್ಕೊಂಡಿದ್ರು. ಈ ದಂಪತಿಗಳಿಗೆ ಪೂರಕವಾಗಿ ಅವರ ಮಕ್ಕಳು ಸಹ ಇವರೊಟ್ಟಿಗಿದ್ದು ಸಹಾಯವನ್ನ ಮಾಡ್ತಾ ಇದ್ರು. ಇವರ ಸಮಾಜ ಸೇವೆ ಏನ್ ಮಾಡ್ಬೇಕು ಅನ್ಕೋತಾ ಇದ್ರು. ಹಣ್ಣಿನ ವ್ಯಾಪಾರದ ನಂತರ ಇವರು ಒಂದಷ್ಟು ಸಮಯವನ್ನ ಎತ್ತಿಟ್ಕೊಂಡು ಸಮಾಜ ಸೇವೆ ಮಾಡೋದ್ರಲ್ಲಿ ಮುಂದಾಗಿದ್ರು. ಇವರಿಗೆ ಅವರ ಮಕ್ಕಳು ಕೂಡ ಸಾಥನ್ನ ಕೊಡ್ತಾ ಇದ್ರು ಇವರೊಟ್ಟಿಗೆ ಸೇರಿಕೊಂಡು. ಸೇವಕಿಯಾಗಿ ಕಲಾಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವ ಶ್ರೀಮತಿ gowramma ಮಹಾಂತೇಶ ಸಿಂಧೆಯವರು ತಮ್ಮ ಬಾಲ್ಯದಿಂದಲೂ ಕೂಡ ಕಲಾಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಶ್ರೀಮತಿ gowramma ಮಹಂತೇಶ್ ಅವರ ಒಂದು ಸಣ್ಣ ಪರಿಚಯವನ್ನ ನೋಡೋದಾದ್ರೆ, ಅವರ ಪೂರ್ಣ ಹೆಸರು ಬಂದು ಶ್ರೀಮತಿ gowramma ಸಿ. ಅವರ ಪತಿ ಹಣ್ಣಿನ ವ್ಯಾಪಾರಿ. ಅವರು ಮೂಲ ವೃತ್ತಿ ಹಣ್ಣಿನ ವ್ಯಾಪಾರನೇ ಆಗಿದೆ. ಅವರು ಹುಟ್ಟಿದ್ದು ಶಿಳ್ಳೆ ಖ್ಯಾತರ ಸಮುದಾಯದ ಮಧ್ಯಮ ವರ್ಗದ ಕೃಷಿಕ ಕುಟುಂಬದಲ್ಲಿ ಜನಿಸಿ ಬೆಳೆದು ಬಂದವರು ಇವರು ಶ್ರೀಮತಿ gowramma ಅವರು. ಅವರು ಪ್ರಾಥಮಿಕ ಶಾಲೆಗೆ ವಿದ್ಯಾಭ್ಯಾಸಕ್ಕೆ ತಿಲಾಂಜಲಿ ಆಡಿರುವ ಅಪರೂಪದ ಪ್ರತಿಭಾನ್ವಿತರು. ಗುರುತಿಸಿಕೊಂಡಿರುವಂತಹ ಕ್ಷೇತ್ರಗಳು ಹಾಗೂ ಅವರ ಪದನಾಮಗಳು ಒಂದಷ್ಟು ಕೂಡ ಇದೆ.
ಇನ್ನು ಇವರು ಶ್ರೀ ಮಾಯಮ್ಮ ದೇವಿ ತೊಗಲುಗೊಂಬೆ ಕಲಾ ಟ್ರಸ್ಟ್ ಹೊಡೆಲಾಡ್ಕು ಅದರ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಇನ್ನು ಶಿಳ್ಯಾಖ್ಯಾತರ ಮಹಿಳಾ ಕ್ಷೇಮ ಅಭಿವೃದ್ಧಿ ಸಂಘದ ಅಧ್ಯಕ್ಷರು ಕೂಡ ಇವರು. ಇನ್ನು ಕೂಡ್ಲಗಿಯ ಬೀದಿ ಬದಿ ವ್ಯಾಪಾರಿಗಳ ಮಹಿಳಾ ಮಹಾಮಂಡಲ ಏನಿದೆ ಅದರ ಉಪಾಧ್ಯಕ್ಷರಾಗಿ ಕೂಡ ಶ್ರೀಮತಿ gowramma ಶಿಂದೆ ಅವರು ಇರುವಂತದ್ದು. ಇನ್ನು ಇವರ ಹವ್ಯಾಸಗಳೇನಿದೆ ಅಂತ ನೋಡೋದಾದ್ರೆ, ನಾಡಿನ ಉತ್ಸವಗಳಲ್ಲಿ ಹೋರಾಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸೋದು, ತಮ್ಮ ಪೂರ್ವಜರು ಕೊಟ್ಟಿರುವಂತಹ ಕುಲಕಸುಬನ್ನ ಹಚ್ಚೆ ಹಾಕೋದು, ಮತ್ತೆ ತೊಗಲು ಗೊಂಬೆ ಆಡಿಸೋದು, ಇದೆಲ್ಲ ಕೂಡ ಇವರೊಂದಿಷ್ಟು ಹವ್ಯಾಸಗಳು. ಇನ್ನು ಕೊರೋನಾದಂತಹ ಸಂಕಷ್ಟ ಪ್ರಾಕೃತಿಕ ವಿಪತ್ತುಗಳ ಸಂದರ್ಭಗಳಲ್ಲಿ ನೊಂದವರಿಗೆ ಅಗತ್ಯ ನೆರವನ್ನು ನೀಡುವ ಮೂಲಕ ಸಮಾಜ ಸೇವೆಯನ್ನ ಮಾಡಿದ್ರು ಇಡೀ ಇವರ ಕುಟುಂಬದವರು. ಕುಟುಂಬ ಕಲಹಗಳು, ಗುಂಪು ಘರ್ಷಣೆಗಳು, ನ್ಯಾಯ ಪಂಚಾಯಿತಿಯಲ್ಲಿ ಭಾಗಿಯಾಗ್ತಾ ಇದ್ರು. ಶೋಷಿತರ ಪರ ಹೋರಾಟವನ್ನ ಮಾಡ್ತಾ ಇದ್ರು. ನೊಂದವರ ಕಣ್ಣೀರನ್ನ ಒರೆಸೋದಕ್ಕೆ ಆ ಎಲ್ಲದರಲ್ಲೂ ಕೂಡ ಇವರು ತಮ್ಮನ್ನ ತಾವು ತೊಡಗಿಸ್ಕೊಳ್ತಾ ಇದ್ರು. ಸಮುದಾಯಕ್ಕೆ, ಗ್ರಾಮಕ್ಕೆ ಸರ್ಕಾರದಿಂದ ಮೂಲಭೂತ ಸೌಕರ್ಯ ಆಗಿರ್ಬೋದು ಅಥವಾ ಸರ್ಕಾರಿ ಯೋಜನೆಗಳನ್ನ ಜಾರಿಗೆ ತರೋದಕ್ಕೆ ಹೋರಾಟಗಳನ್ನ ಮಾಡ್ತಾ ಇದ್ರು ಶ್ರೀಮತಿ gowramma ಶಿಂದೆ ಅವರು. ನಾಡು ನುಡಿ ಉಳಿವಿಗಾಗಿ ಹೋರಾಟಗಳಲ್ಲಿ ಭಾಗಿಯಾಗ್ತಾ ಇದ್ರು. ದಲಿತರ ಪರ ನಿಲುವಿನೊಂದಿಗೆ ಶೋಷಣೆಯ ವಿರುದ್ಧ ಹೋರಾಟಗಳಲ್ಲಿ ಸಕ್ರಿಯವಾಗಿ ಇದುವರೆಗೂ ಕೂಡ ತೊಡಗಿಸಿಕೊಂಡಿದ್ದಾರೆ. ಇದೆಲ್ಲವನ್ನ ಗಮನಿಸಿ ಅವರಿಗೆ kannada ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೂಡ ಕೊಟ್ಟಿರುವಂತದ್ದು. ಅದು ಡಿಸೆಂಬರ್ 25ರಲ್ಲಿ ಅವರಿಗೆ kannada ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಅನೇಕ ವಿಚಾರಗಳಲ್ಲಿ ಇವರು ಸಕ್ರಿಯವಾಗಿ ತೊಡಗಿಸಿಕೊಂಡಿರುವಂಥದ್ದು. ಇನ್ನು ಶೈಕ್ಷಣಿಕ ಗ್ರಾಮಾಭಿವೃದ್ಧಿಗಾಗಿ ಹೋರಾಟಗಳನ್ನು ಹಮ್ಮಿಕೊಳ್ಳೋದಾಗಿರ್ಬೋದು, ಅನಾಥ ಮಹಿಳೆಯರಿಗೆ ಆಶ್ರಯ ಕೊಡೋದು, ಮಹಿಳೆಯರಲ್ಲಿ ಸಂಘಟನೆ ಹೋರಾಟ ಮನೋಭಾವದ ಜಾಗೃತಿಯನ್ನ ಮೂಡಿಸೋದು, ಮತ್ತೆ ತೊಗಲುಗೊಂಬೆ ಜಾನಪದ ಕಲಾವಿದರು, ಸಮಾಜ ಸೇವಕರು, ಸಂಘಟನೆ ಕರಾರು, ಹವ್ಯಾಸಿ ಬರಹಗಾರರು, ಒಂದಷ್ಟು ಅನೇಕ ಬಹುಮುಖ ಪ್ರತಿಭೆ ಅಂತಾನೆ ಹೇಳ್ಬೋದು. ಜೊತೆಗೆ ಸೋಬಾನೆ ಹಾಡುಗಳಾಗಿರ್ಬೋದು, ಜಾನಪದ ಹಾಡುಗಳು, ಅಕ್ಷರ ದಾಸೋಹ ಹಾಡುಗಳು, ಆಶು ಕಾವ್ಯ ಹಾಗೂ ಚುಟುಕು ಪದ ರಚನೆ ಇದೆಲ್ಲವನ್ನ ಕೂಡ ಬರೀತಾರೆ. ಇವರಿಗೆ ಬರೆಯುವಂತ ಹವ್ಯಾಸಗಳು ಕೂಡ ಇದೆ. ಜಾಗತಿಕ ವಿದ್ಯಮಾನಗಳು, ಬರೆ ನೆರೆ, ಸಾಮಾಜಿಕ ಪಿಡುಗುಗಳೇನಿದೆ ಅದ್ರ ಬಗ್ಗೆ ಪ್ರಭಾವ ಬೀರುವಂತ ಪ್ರಮುಖ ಸಂದರ್ಭಗಳಾಗಿರ್ಬೋದು, ಭಾವನಾತ್ಮಕ ಸನ್ನಿವೇಶಗಳನ್ನ ಕುರಿತು ಸ್ಥಳದಲ್ಲಿಯೇ ಪದ ಕಟ್ಟಿ ಹಾಡುವಂತ ಒಂದು ಹಾಡುಗಳ ರಚನೆ, ಇದೆಲ್ಲ ಸೇರಿದಂತೆ ಅನೇಕ ಪ್ರತಿಭೆಗಳಲ್ಲಿ ಹಿಡಿತ ಹೊಂದಿರುವ ಬಹುಮುಖ ಪ್ರತಿಭೆಯಾಗಿದ್ದಾರೆ ಶ್ರೀಮತಿ gowramma ಶಿಂದೆ ಅವರು.
ಇನ್ನು ಜನಪರ ಕಾರ್ಯಕ್ರಮಗಳಾಗಿರ್ಬೋದು, ಸಾಂಸ್ಕೃತಿಕ ಸಾಮಾಜಿಕ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡ್ತಾರೆ. ಇತ್ಯಾದಿ ಸೇವಾ ಕಾರ್ಯಗಳಲ್ಲಿ ಸಮಾಜದ ಮಹಿಳೆಯರೊಡಗೂಡಿ ಪಾಲ್ಗೊಳ್ಳೋದು ವಿಚಾರ ಬಂದಾಗ ಆ ಒಂದು ವಿಚಾರಗಳಲ್ಲಾಗಿರ್ಬೋದು, ವಿವಿಧ ಸನ್ಮಾನ ಬಿರುದುಗಳು ಕೂಡ ಇವರು ಪಡ್ಕೊಂಡಿರುವಂಥದ್ದು. ಗೌರಮ್ಮನವರ ಸೇವಾ ಮನೋಭಾವವನ್ನು ಪರಿಗಣಿಸಿ ಅವರ ಮುಡಿಯನ್ನ ಅನೇಕ ಒಂದು ಬಿರುದುಗಳು ಸೇರ್ಕೊಂಡಿವೆ. ನಾಡ ಹಬ್ಬ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿವಿಧ ಜಿಲ್ಲಾ, ತಾಲೂಕು, ಸ್ಥಳೀಯ ಸಂಘ ಸಂಸ್ಥೆಗಳು gowramma ಅವರ ಸೇವಾ ಮನೋಭಾವಕ್ಕೆ ಮನ್ನಣೆಯನ್ನು ನೀಡಿ ಸನ್ಮಾನಿಸಿ ಗೌರವವನ್ನ ಸಲ್ಲಿಸಿರುವಂಥದ್ದು. ಇದೀಗ ಈ ಒಂದು ಏನು kannada ರಾಜ್ಯೋತ್ಸವ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದ್ದಾರೆ ಶ್ರೀಮತಿ gowramma ಸಿಂಧೆಯವರು. ಅವರೇ ಇದೀಗ ನಮ್ಮ ಮಯೂರ ಟಿವಿ ಜೊತೆ ಸಂಪರ್ಕದಲ್ಲಿದ್ದಾರೆ, ಮಾತನಾಡ್ಸೋಣ. ಹಲೋ,
ಹಲೋ
ನಮಸ್ತೆ ಅಮ್ಮ.
ಅಮ್ಮ, ಕೇಳಿಸ್ತಾ ಇಲ್ಲಮ್ಮ sound.
Hello hello hello,
Hello,
ಕೇಳಿಸ್ತಾ ಇದೆಯಾ?
ಇಲ್ಲ ಮ್ಯಾಮ್, ಭಾಳ ಮೆಲ್ಲಕ್ಕೆ ಕೇಳಿಸ್ತಾ ಇತ್ತು, ಸ್ವಲ್ಪ ಜೋರಿಗೆ. ಫಸ್ಟ್ ಚೆನ್ನಾಗಿ ಕೇಳಿಸ್ತಿತ್ತು, ಈಗ ಲೈನ್ ಕೊಟ್ಟ ಮೇಲೆ ಏನೋ ಚೆನ್ನಾಗಿ ಕೇಳಿಸ್ತಾ ಇಲ್ಲ.
ಇವಾಗ ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತೈತಮ್ಮ.
ಹಾ ಅಮ್ಮ, ಇವಾಗ ನಿಮಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ, ಎಷ್ಟು ಖುಷಿಯಾಗಿದೆ? ಡಿಸೆಂಬರ್ 25ನೇ ತಾರೀಕಂದು ಆ ಪ್ರಶಸ್ತಿಯನ್ನ ಕೂಡ ಸ್ವೀಕಾರ ಮಾಡ್ಕೊಂಡಿದ್ದೀರಾ, ಯಾವ ರೀತಿ ಅನ್ನಿಸ್ತಾ ಇದೆ ನಿಮ್ಮ ಒಂದು? ಅದು ಅಲ್ಲದೆ ನೀವು ಬಹುಮುಖ ಪ್ರತಿಭೆ ಉಳ್ಳವರು, ಅನೇಕ ಒಂದಷ್ಟು ಗೌರವಗಳು ಕೂಡ ನಿಮ್ಗೆ ಈಗಾಗಲೇ ಲಭಿಸಿರುವಂತದ್ದು, ಹಾಡುಗಳನ್ನ ಬರಿತೀರಾ, ಒಂದಷ್ಟು ಸಮಾಜ ಸೇವೆಗಳನ್ನ ಮಾಡಿದ್ದೀರಾ, ನಿಮ್ಮ ಒಂದು ಬಿಡುವು ಸಮಯದಲ್ಲಿ ಹೇಗೆ ಅನಿಸ್ತಾ ಇದೆ? ಅದ್ರ ಬಗ್ಗೆ ನಮ್ಮ ಒಂದು ಮಯೂರ ಟಿವಿ ಜೊತೆ ಹಂಚ್ಕೊಳ್ಳೋದಾದ್ರೆ.
ತುಂಬಾನೇ ಖುಷಿ ಅನಿಸ್ತತ್ ಮೇಡಮ್. ನಮ್ಮಂತ ಒಬ್ಬ ಬಡ ಕಲಾವಿದ್ರು, ನಮ್ಕಿಂತ ಒಳ್ಳೆ ಒಳ್ಳೆ ಕಲಾವಿದ್ರು ಇದ್ದಾರೆ, ನಮ್ಕಿಂತನೂ ದೊಡ್ಡ ಕಲಾವಿದ್ರು ಇದ್ದಾರೆ, ಅವರೆಲ್ಲ ಗೊತ್ತಾಗೋದೇ ಇಲ್ಲ, ಬಯಲಿಗೆ ಬರೋದೇ ಇಲ್ಲ, ಅವರೆಲ್ಲ ಒಳಗೆ ಇದ್ಬಿಡ್ತಾರೆ, ಎಲೆಮರಿ ಕಾಯಿ ತರ ಇದ್ಬಿಡ್ತಾರೆ.
ಹ್ಮ್ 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 ಹ್ಮ್
ಆದ್ರೂ ಅಂತವ್ರನ್ನ ಗುರ್ತಿಸಿ ಈ ರೀತಿ ಒಂದ್ ಸನ್ಮಾನ ಕೊಟ್ಟಾಗ ಅದು ಎಂತ ಖುಷಿ ಅಂತಂದ್ರೆ, ಏನೋ ಒಂದು ದೊಡ್ಡ ದೊಡ್ಡ ಮಟ್ಟದಾಗ ಒಂದು ನಮಗೆ ದುಡ್ಡು ಬಂದದ್ದು ಸಮಾಧಾನ ಆಗಿದ್ದು, ಅದಕ್ಕಿಂತ ಹೆಚ್ಚಿನ ಸಮಾಧಾನ ಇದು.
ಹ್ಮ್
ಯಾಕಂದ್ರೆ ನಮ್ಮನ್ನ ನಾವೇನನ್ನೋದ್ ನಮಗ್ ತೋರ್ಸ್ಕೊಡ್ತಾರಲ್ಲ, ನಾವೇನನ್ನೋದ್ನ ನಮಗೆ ನಮ್ಮನ್ನ ನಮಗೆ ಪರಿಚಯ ಮಾಡ್ಕೊಡ್ತಾರಲ್ಲ, ಅದು ಒಂದು ಸಮಾಧಾನ ಮೇಡಮ್.
ಹ್ಮ್ ಹ್ಮ್ ಹ್ಮ್
ತುಂಬಾನೇ ಖುಷಿ ಆಗುತ್ತೆ.
ಅದೇ ನೀವು ಮೂಲತಃ ಹಣ್ಣಿನ ವ್ಯಾಪಾರವನ್ನ ಮಾಡ್ತೀರಾ, ಜೊತೆಗೆ ಒಂದು ಬಿಡುವಿನ ಸಮಯದಲ್ಲಿ ನೀವು ಮತ್ತೆ ನಿಮ್ಮ ಯಜಮಾನ್ರು ಇಬ್ರು ಸೇರಿ ಸಮಾಜ ಸೇವೆಗೆ ಅಂತೇಳಿ ಒಂದಷ್ಟು ಸಮಯವನ್ನ ಮೀಸಲಿಟ್ಕೊಂಡು ಸಮಾಜ ಸೇವೆ ಮಾಡ್ತಾ ಇದ್ದೀರಾ. ಜೊತೆಗೆ ಆ ಒಂದು ಸಮಾಜ ಸೇವೆ ಮಾಡೋದಕ್ಕೆ ನಿಮ್ಮ ಮಕ್ಕಳು ಕೂಡ ಸಹಕಾರವನ್ನ ಕೊಡ್ತಾರೆ ಅಂತ ಕೇಳಿದ್ವಿ.
ಮಾಡ್ತಾರೆ ಮೇಡಮ್, ಖಂಡಿತ ಮಾಡ್ತಾರೆ. ನಮ್ಮ ಯಜಮಾನ್ರು ಸಹಾಯ ಮಾಡ್ತಾರೆ, ನನ್ ಮಕ್ಳು ಇಬ್ರು ಗಂಡ್ ಮಕ್ಳುನು ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್
ನನಗೆ ಎಲ್ಲಿ ನನ್ನ ಸಂಘಟನೆಗಳಿಗೆ ಮತ್ತೆ ಸಮಾಜ ಸೇವೆ ಮಾಡಕ್ಕೆ ಎಲ್ಲಾದ್ರೂ ಹೋರಾಟ ಇದ್ರೆ ಹೋಗ್ಬೇಕು ಅಂತಂದ್ರೆ ಎಲ್ಲದಕ್ಕೂ ನನಗ್ ಸಪೋರ್ಟ್ ಮಾಡ್ತಾರೆ ಮೇಡಮ್. ನಮ್ಮ ಮನ್ಯಾಗ ನಮ್ಮ ಯಜಮಾನ್ರು, ನನ್ ಮಕ್ಳು ಸಪೋರ್ಟ್ ಮಾಡ್ತಾರೆ, ಹೋಗಮ್ಮ ಮಾಡು,
ಹ್ಮ್ ಹ್ಮ್
ನಿನಗೆ ಅದ್ರಲ್ಲೇ ಖುಷಿ ಐತೆ ಅಂದ್ರೆ ಆ ಕೆಲಸ ಮಾಡು ಅಂತ ಹೇಳ್ತಾರೆ.
ಹ್ಮ್
ನಾನು ಹೋಗ್ತೀನಿ ಮೇಡಮ್. ನನಗೆ ಮನೆಯಲ್ಲಿ ದುಡ್ಡು ಖರ್ಚಾಗ್ತತಂತ ಕೂಡ ಯೋಚನೆ ಮಾಡೋದಿಲ್ಲ, ಕಳ್ಸ್ಕೊಡ್ತಾರೆ ಮಕ್ಕಳು, ಗಂಡ ಕಳ್ಸ್ಕೊಡ್ತಾರೆ.
ಹ್ಮ್
ಹೋಗ್ತೀನಿ, ನಮ್ಮ ಮನೆಯವ್ರನ್ನೂ ಜೊತೆಗೆ ಕರ್ಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್
ನಾ ಎಲ್ಲಿ ಸಂಘಟನೆಗಳು ಮತ್ತೆ ಯಾವ್ದಾದ್ರು ಪಂಚಾಯತಿಗಳು ಇದ್ರೆ, ಯಾವ್ದಾದ್ರು ಹೆಣ್ಣು ಗಂಡು ಜಗಳ ಮಾಡ್ಕೊಂಡು, ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ರೆ, ಮತ್ತೆ ಯಾರಾದ್ರೂ ಹೆಣ್ಣು ಹುಡುಗಿಯರಿಗೆ ಮೋಸ ಮಾಡಿದ್ರೆ, ಇವೆಲ್ಲವನ್ನೂ ನಾನು ಯಾವ್ದನ್ನು ನಾನು ಎದುರ್ಲಾರ್ದಂಗ್ ಮಾತಾಡ್ತೀನಿ ಅನ್ನೋ ಕಾರಣಕ್ಕೆ ಮಾಧ್ಯಮದವ್ರು ಕೂಡ ನನ್ನನ್ನ ಕರ್ಕೊಂಡು ಹೋಗ್ತಾರೆ ಮೇಡಮ್ ಅವ್ರು.
ಹ್ಮ್
ನೀವು ಚೆನ್ನಾಗಿ ಮಾತಾಡ್ತೀರಿ ಬರ್ರಿ gowramma ಅಂತೇಳಿ ಕರ್ಕೊಂಡು ಹೋಗ್ತಾರೆ.
ಹ್ಮ್
ನಾನು ಸಂಘಟನೆಗಳಲ್ಲಿ ಮಾಡ್ತೀನಿ. ಹೆಣ್ಮಕ್ಳಿಗೆ ಎಲ್ಲ ಹೆಣ್ಮಕ್ಳು ಸ್ವಾವಲಂಬಿತವಾಗಿ ಬದುಕ್ಬೇಕು, ಹೆಣ್ಮಕ್ಳು ಸ್ವಾತಂತ್ರ್ಯವಾಗಿ ಬದುಕ್ಬೇಕು, ಅವರು ಕೂಡ ನನಗೆ ಈ ಪ್ರಪಂಚ ಏನು ಅನ್ನೋದು ತಿಳ್ಕೋಬೇಕು, ನನ್ನ ತರಾನೇ ಅವರು ಕೂಡ ಬೆಳಕಿಗೆ ಬರ್ಬೇಕು ಅನ್ನೋ ಕನಸು ಆಸೆ ಮೇಡಮ್ ಅವರೇ ನಂದು.
ಇವಾಗ ನೀವು ಹಾಡುಗಳನ್ನು ಕೂಡ ಬರಿತೀರಾ ಅಂತ ಕೇಳಿದ್ವಿ. ಜಾನಪದ ಹಾಡುಗಳು ಮತ್ತೆ ಅಕ್ಷರ ದಾಸೋಹ ಹಾಡುಗಳು, ಒಂದಷ್ಟು ಕೂತಲ್ಲೇ ಒಂದಷ್ಟು ಪದವನ್ನ ಕಟ್ಟಿ ಹಾಡುವಂಥದ್ದು. ಅಂದ್ರೆ ಇದುವರೆಗೂ ಎಷ್ಟು ಒಂದು ಹಾಡುಗಳನ್ನ ಬರ್ದಿದ್ದೀರಾ? ಬುಕ್ ಏನಾದ್ರೂ ಬರ್ದಿದ್ದೀರಾ ಹೇಗೆ?
ಮೇಡಮ್ ಅವರೇ, ನಾನು ಓದಿರೋದು 5ನೇ ಕ್ಲಾಸು.
ಹ್ಮ್
ನನಗೆ ಕಲ್ಪನೆಗೆ ಬಂದದ್ನ ಹಾಡ್ತೀನಿ, ಕಲ್ಪನೆಗೆ ಬಂದಿದ್ನ ಬರಿತೀನಿ. ಅದನ್ನ ಸುಮಾರು ಜನ ಮೆಚ್ಕೊಂತಾರೆ.
ಹ್ಮ್
ಮೆಚ್ಕೊಂಡು ನನಗೆ ಒಂದಿಷ್ಟು ಕಮೆಂಟ್ಗಳು ಕೂಡ ಕಳಿಸ್ತಾರೆ, ತುಂಬಾ ಚೆನ್ನಾಗಿ ಹಾಡ್ತೀಯ, ತುಂಬಾ ಚೆನ್ನಾಗಿ ಬರಿತೀಯ ಅಂತ.
ಹ್ಮ್
ಮತ್ತೆ ಮನೆಗ ನನ್ನ ಮಕ್ಕಳು ನನ್ನನ್ನ ಅಪ್ಕೊಂತಾರೆ, ಅಮ್ಮ ನೀನು ತುಂಬಾ ಚೆನ್ನಾಗಿ ಆಡ್ತೀಯ, ತುಂಬಾ ಚೆನ್ನಾಗಿ ಬರಿತೀಯಮ್ಮ, ಹಿಂಗೆ ಮಾಡು, ಮುಂದುವರ್ಸು, ನಿನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ನಾನು ಯಾವುದೇ ಒಂದು ನಿರೀಕ್ಷೆ ಇಟ್ಕೊಂಡು ಮಾಡಲ್ಲ, ಇದು ನನ್ನ ಆತ್ಮತೃಪ್ತಿಗೆ ನಾನು ಮಾಡ್ತಾ ಇರ್ತೀನಿ ಮೇಡಮ್ ಅವರೇ.
ಹ್ಮ್ ಹ್ಮ್
ಅದನ್ನೇ ಸಕ್ಸಸ್ ಅಂತೇಳಿ ಎಲ್ಲರೂ ಹೇಳ್ತಾರೆ.
ಅಂದ್ರೆ ಇವಾಗ ನೀವು ಹಾಡ್ತೀರಾ ಅಲ್ವಾ, ನಿಮ್ಗೆ ಯಾವಾಗ ಹಾಡ್ಬೇಕು ಅನ್ಸುತ್ತೆ ಅವಾಗ ಹಾಡ್ತೀರಾ ಅಲ್ಲ, ಅವಾಗ ನೀವು ಹಾಡುವಂತ ಹಾಡುಗಳನ್ನ ಬರವಣಿಗೆ ರೂಪದಲ್ಲಿ ಏನಾದ್ರೂ ತರುವಂತ ಪ್ರಯತ್ನ ಮಾಡಿ ಆ ತರ ಏನಾದ್ರೂ ಆಗಿದೆಯಾ ಹೇಗೆ?
ಖಂಡಿತ ತರ್ತೀನಿ ಮೇಡಮ್, ಹಾಡುಗಳು ಬರ್ದಿದ್ದೀನಿ ನಾನು.
ಯಾವ್ದಾದ್ರು ಇವಾಗ ಒಂದು ಮಯೂರ ಟಿವಿಯನ್ನ ನೋಡ್ತಾ ಇರುವಂತ ವೀಕ್ಷಕರಿಗಾಗಿ ಯಾವ್ದಾದ್ರು ಒಂದು ಎರಡು ಲೈನ್ ಅನ್ನ ಹಾಡೋದಿಕ್ಕಾಗುತ್ತಾ? ಯಾವ್ದಾದ್ರು ನೀವು ಹಾಡುವಂಥದ್ದು ಯಾವ್ದಾದ್ರೂ ಪರವಾಗಿಲ್ಲ, ನೀವೇ ಅಂದ್ರೆ ಏನು ನಿಮ್ಗೆ ನೀವೇ ಬರ್ದಿರುವಂತದ್ದಾಗಿ ಆಗಿರ್ಬೋದು, ಅಥವಾ ನಿಮ್ಗೆ ಯಾವಾಗಾದ್ರೂ ಇವಾಗ ಹೇಳ್ಬೇಕು ಅನ್ನಿಸ್ತಾ ಇರುವಂತದ್ದು ಯಾವ್ದಾದ್ರು ಒಂದೆರಡು ಲೈನ್.
ಹಾ, ಹೇಳ್ತೀನಿ ಮೇಡಮ್. ಚಾಡಿಕೋರರ ಮಾನೆ ಮಾಡಿಯಾದರೂ ಬಿಡದು, ಚಾಡಿಕೋರರ ಮಾನೆ ಮಾಡಿಯಾದರೂ ಬಿಡದು, ಚಾವಾಡಿ ಒಳಗ ಸಾಯುವುದು ಸಹಜ, ಭಜ ಗೋವಿಂದ ಗೋವಿಂದ, ನಿನ್ನ ಭಜನೆ ಮಾಡುವರೆಲ್ಲ ನಿತ್ಯಾನಂದ, ಭಜ ಗೋವಿಂದ ಗೋವಿಂದ. ಒಟ್ಟಿನ ಬಣವಿಗೆ ಬೆಂಕಿ ಇಟ್ಟಾತನು, ಒಟ್ಟಿದ ಬಣವಿಗೆ ಬೆಂಕಿ ಇಟ್ಟಾತನು, ಹುಟ್ಟು ಕುರುಡನಾಗಿ ಹುಟ್ಟುವುದು ಸಹಜ, ಭಜ ಗೋವಿಂದ ಗೋವಿಂದ, ನಿನ್ನ ಭಜನೆ ಮಾಡುವರೆಲ್ಲ ನಿತ್ಯಾನಂದ, ಭಜ ಗೋವಿಂದ ಗೋವಿಂದ.
ತುಂಬಾ ನೆಗಡಿ ಆಗಿದೆ ಮೇಡಮ್ ನನಗೆ.
ಚೆನ್ನಾಗಿ ಹಾಡಿದ್ರಿ ಅಮ್ಮ.
ಬೆಂಗಳೂರಿಗೆ ಹೋಗಿ ಬಂದು ನೆಗಡಿ ಆಗ್ಬಿಟ್ಟಿದೆ, ಸ್ವರ ಸ್ವಲ್ಪ ವ್ಯತ್ಯಾಸ ಆಗ್ತತೆ.
ಹ್ಮ್ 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 ಇಲ್ಲ ಅಮ್ಮ, ಚೆನ್ನಾಗಿ ಹಾಡಿದ್ರಿ. ಅಂದ್ರೆ ನೀವು ಹಾಡುವಂತ ಹಾಡುಗಳನ್ನ ಒಂದು ಬರವಣಿಗೆ ರೂಪದಲ್ಲಿ ತಂದ್ರೆ ಅಲ್ಲಿ ಮುಂದಿನ ಜನರೇಷನ್ ಅವ್ರಿಗೂ ಕೂಡ ಒಂದಷ್ಟು ಸಹಾಯ ಆಗುತ್ತೆ. ಯಾಕಂದ್ರೆ ಇವಾಗ ಬರವಣಿಗೆ ರೂಪದಲ್ಲೇ.
ನಾನು ಸೋಬಾನ ಪದಗಳು ಬರಿತಿದ್ದೀನಿ ಮೇಡಮ್, ಸೋಬಾನ ಪದಗಳು ಬರ್ದಿದ್ದೀನಿ.
ಹ್ಮ್ ಹ್ಮ್
ಸೋಬಾನ ಈಗೆಲ್ಲ ಅದು ಸೋಬಾನ ಪದಗಳೆಲ್ಲ ಅಳ್ದು ಹೋಗ್ತಾ ಇದಾವಲ್ಲ ಮೇಡಮ್.
ಹೌದು ಹೌದು.
ಸೋಬಾನ ಹಾಡುಗಳೇ ಅಳ್ದು ಹೋಗ್ತಾ ಇದಾವೆ, ಯಾರು ಸೋಬಾನ ಹಾಡುಗಳು ಆಡ್ತಾ ಇಲ್ಲ.
ಇತ್ತೀಚಿನ ಒಂದು ಜನರೇಷನ್ ಅಲ್ಲಿ ಸೋಬಾನ ಪದಗಳಂದ್ರೆ ಏನು ಅಂತಾನೂ ಕೂಡ ಗೊತ್ತಿರೋದಿಲ್ಲ. ಅಂದ್ರೆ ಮುಂದಿನ ಜನರೇಷನ್ ಹೋಗ್ತಾ ಹೋಗ್ತಾ ಅದೆಲ್ಲ ಕೂಡ ಕಣ್ಮರೆ ಆಗೋಗುತ್ತೆ.
ಹೌದು ಮೇಡಮ್.
ಹಾಗಿರುವಾಗ ಪುಸ್ತಕದ ರೂಪದಲ್ಲಿದ್ರೆ ಮುಂದಿನ ಪೀಳಿಗೆಯವ್ರಿಗೆ ಕೂಡ ಸಹಾಯ ಆಗುತ್ತೆ.
ಈ kannada ರಾಜ್ಯೋತ್ಸವ ಪ್ರಶಸ್ತಿ ಅಧ್ಯಕ್ಷರು ಕೂಡ ನನ್ನ ಸೋಬಾನೆ ಪದೇ ಒಂದು 4 ಲೈನ್ ಕೇಳಿಸ್ಕೊಂಡ್ರು ಮೇಡಮ್. ಕೇಳಿಸ್ಕೊಂಡು ಅವ್ರು ನನಗೆ ಹೆಚ್ಚು ಅದರಲ್ಲಿ ಸೋಬಾನೆ ಹಾಡುಗಾರರು ಅಂತಾನೆ ನನಗೆ ತಗೊಂಡ್ರು ಅವರು, ಆಯ್ಕೆ ಮಾಡ್ಕೊಂಡಿದ್ದವರು.
ಹ್ಮ್ ಹ್ಮ್ ಇವಾಗ ನಿಮ್ಗೆ kannada ರಾಜ್ಯೋತ್ಸವ ಪ್ರಶಸ್ತಿ ಬಿಟ್ರೆ ಬೇರೆ ಯಾವ ಪ್ರಶಸ್ತಿಗಳು ಬಂದಿದೆ ಅಮ್ಮ?
ನಾವು ತೊಗಲ್ಗೊಂಬೆ ಕಲಾವಿದ್ರಲ್ಲ ಮೇಡಮ್ ಅವರೇ, ತೊಗಲ್ಗೊಂಬೆ ಆಟದಾಗ ಇದು ಬೆಂಗಳೂರು ಜಾನಪದ ಅಕಾಡೆಮಿ ಪ್ರಶಸ್ತಿ ಬಂದಿದೆ ಮೇಡಮ್ ಅವರೇ.
ಹ್ಮ್ ಹ್ಮ್
ಮತ್ತೆ ಜಾಲಹಳ್ಳಿ ತಂಡದಾಗ ಅದು ತೊಗಲ್ಗೊಂಬೆ ಕಲಾವಿದ್ರ ಅಂತೇಳಿ ಅದು ಒಂದು ಪ್ರಶಸ್ತಿ ಬಂದಿದೆ.
ರಾಜ್ಯ ಮಟ್ಟದ ಪ್ರಶಸ್ತಿಗಳು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬಳ್ಳಾರಿಯಲ್ಲಿ ಅದು ಹೆಸರುಗಳು
ಪರವಾಗಿಲ್ಲ, ಹೇಳಿ ಹೇಳಿ.
ಜಿಲ್ಲಾ ಮಟ್ಟದ ತೊಗಲ್ಗೊಂಬೆ ಪ್ರಶಸ್ತಿ, ಮತ್ತೆ ಇದು
ಹ್ಮ್ ಹ್ಮ್
ತೊಗಲುಗೊಂಬೆ ಉತ್ಸವ ಅಂತ ಹೇಳಿ
ತೊಗಲ್ಗೊಂಬೆ ಉತ್ಸವ ಪ್ರಶಸ್ತಿ.
ಹ್ಮ್ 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 ಅಂದ್ರೆ ಸುಮಾರು ಅನೇಕ ಪ್ರಶಸ್ತಿಗಳು ಬಂದಿವೆ ನಿಮ್ಗೆ, ಒಂದೆರಡೇನಲ್ಲ.
ಆಮೇಲೆ
ಇಲ್ಲ ಇಲ್ಲ ಮೇಡಮ್ ಅವ್ರು ಬಂದಿದಾವ, ಅನೇಕ ಪ್ರಶಸ್ತಿಗಳು ಬಂದಿದಾವೆ. ಬೆಂಗಳೂರಾಗ ಒಂದ್ಸಲ ಇದು ಜಾನಪದ ಅಕಾಡೆಮಿ ಅಂತಂದೇಳಿ ರಾಜ್ಯ ಮಟ್ಟದ ಪ್ರಶಸ್ತಿ ಬಂದಿತ್ತು.
ಹ್ಮ್ ಹೌದು. ಹ್ಮ್ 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 ನೀವು ಇದ್ರ
ಸುಮಾರು ಪ್ರಶಸ್ತಿಗಳು ಬಂದಿದಾವೆ ಮೇಡಮ್.
ಜೊತೆಗೆ ಈಗ ನೀವು ಕೂಡ್ಲಿಗಿ ಏನಿದೆ ನಿಮ್ಮ ಕೂಡ್ಲಿಗಿ, ಆ ಕೂಡ್ಲಿಗಿ ಬೀದಿ ಬದಿ ವ್ಯಾಪಾರಿಗಳ ಮಹಿಳಾ ಮಹಾಮಂಡಲದ ಉಪಾಧ್ಯಕ್ಷರು ಕೂಡ ಆಗಿದ್ದೀರಾ.
ಹೌದು ಮೇಡಮ್ ಅವರೇ, ಮಹಿಳಾ ಮಹಾಮಂಡಳದ ಉಪಾಧ್ಯಕ್ಷರು, ಮತ್ತೆ ನಮ್ಮ ಸಿಳಿಖ್ಯಾತ ಸಮುದಾಯದ ವಿಜಯನಗರ ಜಿಲ್ಲಾದ ಮಹಿಳಾ ಕ್ಷೇಮ ಅಭಿವೃದ್ಧಿ ಸಂಘದ ಅಧ್ಯಕ್ಷರು,
ಹ್ಮ್ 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 ಅಂದ್ರೆ
ಮತ್ತೆ ಶ್ರೀ ಮಾಯಮ್ಮ ದೇವಿ ತೊಗಲ್ಗೊಂಬೆ ಕಲಾ ಟ್ರಸ್ಟ್ ಅಧ್ಯಕ್ಷರು.
ಎಲ್ಲ ಎರಡು ಕಡೆ ಒಂದೇ ಸಲ ಒಟ್ಟೊಟ್ಟಿಗೆ ಅಧ್ಯಕ್ಷರಾಗ್ಬಿಟ್ಟಿದ್ದೀರಾ. ಇವಾಗ ಎರಡು ಕಡೆ ಒಂದೇ ಸಲ ಯಾವ್ದಾದ್ರು ಕಾರ್ಯಗಳು ಫಂಕ್ಷನ್ಗಳು ಬಿದ್ರೆ ಹೇಗೆ ಮ್ಯಾನೇಜ್ ಮಾಡ್ತೀರಾ, ಎಲ್ಲಿಗೆ ಹೋಗ್ತೀರಾ, ಯಾವ ತರ ಟೈಮ್ ಅಡ್ಜಸ್ಟ್ ಮಾಡ್ತೀರಾ, ಹೇಗೆ?
ಖಂಡಿತ ಮಾಡ್ತೀವಿ ಮೇಡಮ್ ಅವರೇ. ಸ್ವಲ್ಪ ನಾವು ಈ ಕಡೆ ಕಾರ್ಯಕ್ರಮ ಬಿದ್ದಾಗ ಈ ಕಡೆ ನಾವು ತಾಲೂಕ್ ಮಟ್ಟದ ಏನಾದ್ರೂ ಇದ್ರೆ ನಾವು ಅವ್ರಿಗೆ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಒಂದೊಂದು ದಿನಗಳು ಅಡ್ಜಸ್ಟ್ಮೆಂಟ್ ಮಾಡ್ಕೊಂತೀವಿ.
ಹ್ಮ್
ನಾವೆಲ್ಲ ನಮ್ಮ ಸಂಘಟನೆಯಲ್ಲೆಲ್ಲ ಒಬ್ಬರೇ ಒಗ್ಗಟ್ಟಾಗಿರ್ತೀವಲ್ಲ.
ಹ್ಮ್
ಅಣ್ಣ ಇದಕ್ಕೆ ಟೈಮ್ ಸಿಗಲ್ಲ ಅಕ್ಕ, ನಾವು ಇದಕ್ಕೆ ಒಂದ್ ದಿವಸ ಟೈಮ್ ನಮಗೆ ಬಿಡುಗಡೆ ಮಾಡ್ಕೊಡ್ಬೇಕು, ಒಂದ್ ದಿವಸ ಇಂಚು ಮುಂಚೆ ಮಾಡ್ಬೇಕು ಅಂತ ಕೇಳ್ಕೊಂಡು ಒಬ್ರಿಗೊಬ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತೀವಿ ಮೇಡಮ್.
ಹ್ಮ್ ಒಟ್ನ ಎಲ್ಲಾ ಫಂಕ್ಷನ್ಸ್ಗಳು ಏನಿರುತ್ತೆ ಅದನ್ನೆಲ್ಲ ಅಟೆಂಡ್ ಮಾಡ್ತೀರಾ ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ?
ಖಂಡಿತ ಖಂಡಿತ ಮಾಡ್ತೀನಿ ಮೇಡಮ್, ಖಂಡಿತ ಮಾಡ್ತೀನಿ.
ಹ್ಮ್ ಮತ್ತೆ
ನಾನು ದಿವಸ ಒಂದು ನನಗೆ ನನ್ನ ಕಲ್ಪನೆಗೆ ಬಂದಿದ್ದು ಒಂದೊಂದು ಕವನ ಬರಿತೀನಿ.
ಹ್ಮ್
ಹಾಡು ಬರಿತೀನಿ. ನಾನು ಸುಮ್ಮನೆ ಹಾಡ್ಬೇಕಾದ್ರೇನು ಒಂದೊಂದು ಹಾಡು ಹಾಡ್ತಿರ್ತೀನಿ, ನನ್ನ ಕಲ್ಪನೆಗೆ ಬಂದಿದ್ದು ಅದನ್ನ ಬರಿತೀನಿ.
ಹ್ಮ್ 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 ಇದು
ಮತ್ತೆ ಹಣ್ಣು ಮಾರೋದು ವ್ಯಾಪಾರ. ನಾವು ಸಣ್ಣ ಹುಡುಗರು ಇದ್ದಾಗ್ಲಿದ್ದ ಮೇಡಮ್ ಅವರೇ, ಅಪ್ಪರು ತೊಗಲ್ಗೊಂಬೆ ಆಟದ ಕಲಾವಿದ್ರಪ್ಪ.
ಹೌದು ಹೌದು.
ಅಣ್ಣ, ನಮ್ಮ ಅಣ್ಣನು ನಮ್ಮ ತಾಯಿ ತೊಗಲ್ಗೊಂಬೆ ಆಟ ಆಡಿಸ್ತಿದ್ರು. ಅವ್ರನ್ನ ನೋಡ್ತಾ ನಾವು ಹಂಗೆ ನಮ್ಮ ಮನೇಲೆಲ್ಲ ಹಾಡು ಭಾಷೆ, ಕಲೆ ಅನ್ನತಕ್ಕದ್ದು ಹಾಡೋದು, ಕಲೆ ಎಲ್ಲ ಹಾಡು ಭಾಷೆ ಇದ್ದಂಗೆ ಮೇಡಮ್. ನಮಗೆ ಕನ್ನಡಿಗರು ನಾವು ಹೆಂಗ ಕನ್ನಡನೆಲ್ಲ ಹಂಗೆ ಕಲಿತೀವಿ ನೋಡು, ಓದಲಾರ್ದನೆ ಬರೀಲಾರ್ದನೆ, ಆ ರೀತಿ ನಮ್ಮಲ್ಲಿ ಕಲೆ.
ಹ್ಮ್ ಹ್ಮ್
ಮೊನ್ನೆ ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡ್ರು.
ಅಂದ್ರೆ ನಿಮ್ದದು ವಂಶ ಪಾರಂಪರ್ಯವಾಗಿ ಬಂದಿರುವಂತದ್ದು.
ಹಾ ಹೌದು ಮೇಡಮ್, ವಂಶ ಪಾರಂಪರ್ಯವಾಗಿ ಬಂದಿದ್ದು ಇದು.
ಹ್ಮ್ ಹ್ಮ್ ಹ್ಮ್
ಟಿವಿ ಸಿನಿಮಾ ಏನು ಇಲ್ಲದ ಕಾಲಕ್ಕ ಪರದೆ ಹಿಂದೆ ಗೊಂಬೆಗಳನ್ನ ಕುಣಿಸ್ತಿದ್ರಲ್ಲ, ತೊಗಲ್ ಗೊಂಬೆ ಆಟ, ಆ ಆಟದ ವಂಶಸ್ಥರು ನಾವು.
ಹ್ಮ್ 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 ಇನ್ನು ಕೂಡ ಅದು ನಿಮ್ ಸೈಡೆಲ್ಲ ಚಾಲ್ತಿಯಲ್ಲಿದೆ.
ಹೌದು ಹೌದು ಇದೆ ಮೇಡಮ್, ನಾವು ಮಾಡ್ತೀವಿ. ಈಗ ಗೌರ್ಮೆಂಟ್ ಪ್ರೋಗ್ರಾಮ್ ಕೊಡ್ತೀವಿ, ಅದೇ ತೊಗಲ್ಗೊಂಬೆ ಕಲಾ ಟ್ರಸ್ಟ್ ಇದೆ ನಮ್ದು ಅಂತ ಹೇಳಿದ್ರಲ್ಲ, ಗೌರ್ಮೆಂಟ್ ಕಾರ್ಯಕ್ರಮಗಳು ಕೊಡ್ತೀವಿ ಮೇಡಮ್ ಅವರೇ ನಾವು.
ಹ್ಮ್ ಹ್ಮ್ ಈಗ ನಿಮ್ಮೂರಲ್ಲೂ ಏನಾದ್ರೂ ಕಾರ್ಯಕ್ರಮಗಳನ್ನ ನೀವೇ ಓನ್ ಆಗಿ ಮಾಡೋದು ಆ ತರ ಏನಾದ್ರೂ ಇದೆಯಾ ಯಾವ್ದಾದ್ರು ಹಬ್ಬ ಹರಿದಿನಗಳಲ್ಲಿ?
ಖಂಡಿತ ಮಾಡ್ತೀವಿ ಮೇಡಮ್ ಅವರೇ. ನಾವು ಸರ್ಕಾರದ ಕಡೆಯಿಂದ ಮಾಹಿತಿ ತಗೊಂಡ್ ಬಂದು ಊರಲ್ಲಿ ಮಾಡ್ತೀವಿ, ನಮ್ಮೂರಲ್ಲಿ ಮಾಡ್ತೀವಿ, ಪಕ್ಕದ ಹಳ್ಳಿಗಳಲ್ಲಿ ಮಾಡ್ತೀವಿ.
ಹ್ಮ್
ಏನಾದ್ರೂ ಜಾತ್ರೆಗಳು ಮಾಡಿದ್ರೆ ಅವರು ನಮಗೆ ಬಂದು ತಾಂಬೂಲ ಕೊಟ್ಟು ಕರೀತಾರೆ, ನಾವು ಹೋಗಿ ಮಾಡಿ ಬರ್ತೀವಿ.
ಹ್ಮ್ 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 ಇವಾಗ ನಿಮ್ಮೂರಲ್ಲಿ ಎಷ್ಟು ಎಷ್ಟು ವರ್ಷಕ್ಕೊಮ್ಮೆ ಮಾಡ್ತೀರಾ ನಿಮ್ಮೂರಲ್ಲಿ, ನಿಮ್ಮ ಕೂಡ್ಲಗಿಯಲ್ಲಿ?
ಇದೆಲ್ಲ ಇದೆ ಮೇಡಮ್ ಅವರೇ. ಎಷ್ಟು ವರ್ಷಕ್ಕೊಮ್ಮೆ ಅಂತ ಏನಿಲ್ಲ ಮೇಡಮ್ ಅವ್ರೆ, ಯಾವ್ಯಾವಾಗ ಅವಕಾಶ ಕೊಡ್ತಾರೋ ಅವಾಗೆಲ್ಲ ಮಾಡ್ತೀವಿ.
ಹ್ಮ್
ಸರ್ಕಾರದ ಕಡೆಯಿಂದ ವರ್ಷಕ್ಕೊಂದ್ಸಲ ಮಾಡ್ತೀವಿ. ಆದ್ರೆ ಈ ವರ್ಷ ಸರ್ಕಾರದ ಕಡೆಯಿಂದ ಬಡ್ಜೆಟ್ ಇಲ್ಲ ಅಂತ ಏನು ಕೊಟ್ಟಿಲ್ಲ ಮೇಡಮ್ ಅವರೇ. ಕಲಾವಿದರಿಗೆ ತುಂಬಾನೇ ಅನ್ಯಾಯ ಈಗ ನಮ್ಮಂತ ಕಲಾವಿದರಿಗೆ. ಹಳೇ ಏನು ನಾವು ಕಲಾವಿದ್ರ ಇದೀವಲ್ಲ, ಈ ಟಿವಿ ಸಿನಿಮಾ ಇವಕ್ ಮಾತ್ರ ಜಾಸ್ತಿ ಮಾಹಿತಿ ಐತೆ, ನಮ್ಮಂತ ಕಲೆಗಳಿಗೆ ಇಲ್ಲ.
ಹ್ಮ್
ನಾವೆಲ್ಲ ಅಳ್ದೋಗ್ತಾ ಇದೀವಿ ನಾವು.
ಅಂದ್ರೆ ಇವಾಗ ಕಲಾವಿದ್ರ ಸಂಘ ಇದೆಯಲ್ಲ, ಅವರೆಲ್ಲರೂ ಒಟ್ಟಾಗಿ ಕೇಳ್ಬೇಕು, ಸರ್ಕಾರನ ಹೋಗಿ ಕೇಳಿ ಮಾತನಾಡ್ಬೇಕು. ಕಲಾವಿದರ ಸಂಘ ಏನಿದೆ, ಕಲಾವಿದರಿಗೆ ಅವಕಾಶಗಳು ಕಡಿಮೆ ಆಗ್ತಾ ಇದೆ.
ಮೊನ್ನೆ ಇದು kannada ಇದು ಸರ್ಕಾರದ ಕಡೆಯಿಂದ ಅಪ್ಪವರು ಪ್ರಶಸ್ತಿ ತಗೊಂಡ್ರು ಮೇಡಮ್ ಅವರೇ ಮೊನ್ನೆ, ಸರ್ಕಾರದ ಕಡೆಯಿಂದ,
ಹ್ಮ್ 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 ಹ್ಮ್
ರಾಜ್ಯ ಸರ್ಕಾರದ ಕಡೆಯಿಂದ kannada ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡ್ರು ಅಪ್ಪವರು.
ಓ, ನಿಮ್ ತಂದೆಯವ್ರಿಗೂ ಈ kannada ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ
ಹೌದು, ಅವ್ರದ್ದು ಸರ್ಕಾರದ ಕಡೆಯಿಂದ, ನನಗೆ ಸಂಸ್ಥೆ ಕಡೆಯಲ್ಲಿದ್ದ ಆಗಿದ್ದು ಮೇಡಮ್ ಅವರೇ, ಸರ್ಕಾರದ ಕಡೆಯಿಂದ ಆಯ್ತು ಅವ್ರಿಗೆ.
ಸಂಸ್ಥೆ ಕಡೆಯಿಂದ, ಅವರಿಗೆ ಸರ್ಕಾರದ ಕಡೆಯಿಂದ. ಹ್ಮ್ ಹ್ಮ್ ಹ್ಮ್
kannada ಇದು ರಾಜ್ಯೋತ್ಸವ ಪ್ರಶಸ್ತಿ, kannada ರಾಜ್ಯೋತ್ಸವ ಪ್ರಶಸ್ತಿ ಸರ್ಕಾರದ ಕಡೆಯಿಂದ ಆಯ್ತು ಅಪ್ಪವ್ರಿಗೆ.
ಹ್ಮ್
ಅವ್ರಿಗೀಗ 92 ವರ್ಷ
ಹ್ಮ್ ಇವ ನಿಮ್ಗೂ ಕೂಡ ಮುಂದೊಂದು ದಿನ ಸರ್ಕಾರದ ಕಡೆಯಿಂದ kannada ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಲಿ ಅನ್ನೋದು ನಮ್ಮ ಒಂದು ಆಶಯ ಕೂಡ ಹೌದು.
ಅಪ್ಪವ್ರಿಗೆ.
ಧನ್ಯವಾದಗಳು.
ಒಂದಷ್ಟು ಮಾಹಿತಿಗಳಿಗಾಗಿ ನಿಮ್ಮ ಒಂದು ಸಂಭ್ರಮ ಏನಿದೆ ಅದನ್ನು ನಮ್ಮ ಮಯೂರ ಟಿವಿ ಜೊತೆ ಹಂಚ್ಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಎಸ್, ಕೇಳಿದ್ರಲ್ಲ ಇದೀಗ gowramma ಶಿಂದೆಯವರು ಅವ್ರಿಗೆ ಯಾವ ಪ್ರಶಸ್ತಿಗಳು ಬಂದಿದೆ, ಅವರು ಯಾವ ರೀತಿಯಾಗಿ ಇವಾಗ ಎರಡು ಸಂಘಟನೆಗಳಿಗೆ ಅಧ್ಯಕ್ಷರಾಗಿದ್ದಾರೆ, ಎಲ್ಲವನ್ನ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತಾರೆ ಅದೆಲ್ಲವನ್ನ ಕೂಡ ಅವರು ಹೇಳಿರುವಂಥದ್ದು. ಜೊತೆಗೆ ಯಾವ ರೀತಿ ಅವರು ಒಂದು ಸಮಾಜ ಸೇವೆಯನ್ನು ಮಾಡೋದಕ್ಕೆ ಅವರ ಕುಟುಂಬಸ್ಥರ ಒಂದು ಸಹಕಾರ ಯಾವ ರೀತಿ ಆಗಿದೆ, ಇದೆಲ್ಲವನ್ನ ಕೂಡ ನಮ್ಮ ಒಂದು ಮಯೂರ ಟಿವಿಯವ್ರ ಜೊತೆ ಹಂಚ್ಕೊಂಡಿದ್ದಾರೆ. ಇನ್ನು ಬೆಂಗಳೂರಿನ ಕರ್ನಾಟಕ ಫಿಲಂ ಚೇಂಬರ್ನವರು 2024ರ ಕರ್ನಾಟಕ ರಾಜ್ಯೋತ್ಸವ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ನೀಡಿ ಗೌರವವನ್ನು ಕೊಟ್ಟಿದ್ದಾರೆ ಶ್ರೀಮತಿ gowramma ಶಿಂದೆಯವರಿಗೆ. ಶ್ರೀಮತಿ gowramma ಮಹಂತೇಶ್ ಸಿಂಧೆಯವರಿಗೆ ಇದೊಂದು ರೀತಿ ಕಿರೀಟಪ್ರಾಯವಾಗಿ ಕಂಗೊಳಿಸ್ತಿದೆ. ಅಂದ್ರೆ ಇಷ್ಟು ಸಾಧನೆ ಮಾಡಿರೋರಿಗೆ, ಎಲೆಮರಿಕಾಯಿ ಅಂತ ಇದ್ದವ್ರಿಗೆ ಈ ರೀತಿ ಒಂದು ಸಂಘ ಸಂಸ್ಥೆಗಳು ಗುರುತಿಸಿ ಒಂದಷ್ಟು ಪ್ರಶಸ್ತಿಗಳನ್ನ, ಸನ್ಮಾನಗಳನ್ನ ಮಾಡಿದಾಗ ಅವರಿಗೆ ಮತ್ತೊಂದಷ್ಟು ಉತ್ಸಾಹ ಬರುತ್ತೆ, ಉತ್ಸುಕತೆ ಇರುತ್ತೆ. ನಾವು ಮತ್ತೆ ಏನಾದರೂ ಮಾಡಬೇಕು, ನಮ್ಮಲ್ಲಿರುವಂತಹ ಪ್ರತಿಭೆಯನ್ನು ಹೊರ ಹಾಕಬೇಕು, ಈ ರೀತಿಯಾಗಿ ಅವರನ್ನು ನೋಡಿ ಅವರು ಮತ್ತೊಂದಷ್ಟು ಜನಕ್ಕೆ ಇನ್ಸ್ಪಿರೇಷನ್ ಆಗ್ತಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕಂದರೆ ಅವರಲ್ಲಿರುವಂಥ ಒಂದು ಏನು ಒಂದು ಟ್ಯಾಲೆಂಟ್ ಇರುತ್ತೆ, ಅದನ್ನು ಅವರು ಕೂಡ ಒಂದು ಟ್ಯಾಲೆಂಟ್ಗಳನ್ನು ಬೆಳಕಿಗೆ ತರೋದಕ್ಕೆ ಈ ರೀತಿಯಾದಂಥ ಸಣ್ಣ ಪುಟ್ಟ ಗುರುತಿಸುವಿಕೆ, ಪ್ರಶಸ್ತಿ ಪ್ರದಾನಗಳು, ಸನ್ಮಾನಗಳು ಇದೆಲ್ಲ ಕೂಡ ತುಂಬ ಸಹಕಾರಿಯಾಗುತ್ತೆ. ತಮ್ಮಲ್ಲಿರುವಂಥ ಒಂದು ಪ್ರತಿಭೆ ಏನಿದೆ ಆ ಒಂದು ಪ್ರತಿಭೆಯನ್ನು ಹೊರ ಹಾಕೋದಕ್ಕೆ ಇದೆಲ್ಲ ಕೂಡ ಒಂದಷ್ಟು ಸಹಾಯ ಆಗುತ್ತೆ. ಇನ್ನು ಏನು ಆ ಒಂದು ಕೂಡ್ಲಿಗಿ ಸಮಾಜ ಇದೆ, ಆ ಒಂದು ಕೂಡ್ಲಿಗಿಯಲ್ಲಿ ಸಮಾಜ ಸೇವಕರಾಗಿ ಜೊತೆಗೆ ಅವರು ಏನು ಆಗರ್ಭ ಶ್ರೀಮಂತರು ಅಲ್ಲ ಅಥವಾ ಒಂದು ಇದು ಏನಲ್ಲ, ಅಂದ್ರೆ ಅವರು ಆ ಒಂದು ಹಣ್ಣಿನ ವ್ಯಾಪಾರವನ್ನ ಮಾಡಿಕೊಂಡು ಜೊತೆಗೆ ಒಂದಷ್ಟು ಸಮಾಜದ ಸೇವೆಗಳನ್ನ ಮಾಡಬೇಕು, ಕಷ್ಟದಲ್ಲಿರೋರ್ಗೆ ನೆರವನ್ನ ಕೊಡಬೇಕು, ಈ ರೀತಿಯಾಗಿ ಎಲ್ಲ ಯೋಚನೆ ಏನು ಮಾಡಿದ್ದಾರೆ, ಆ ರೀತಿ ಯೋಚನೆ ಮಾಡಿರುವಂಥದ್ದು ಬಹಳ ಜನಕ್ಕೆ ಆ ರೀತಿಯಾದಂಥ ಯೋಚನೆಗಳೆಲ್ಲ ಬರಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವ್ರು ಮಾಡ್ತಾ ಇರುವಂಥದ್ದು ಹಣ್ಣಿನ ವ್ಯಾಪಾರ, ಹಣ್ಣಿನ ವ್ಯಾಪಾರವನ್ನ ಮಾಡಿಕೊಂಡು ಸಂಸಾರವನ್ನ ನೋಡಿಕೊಂಡು ಸಂಸಾರವನ್ನ ಸರಿದೂಗಿಸ್ಕೊಂಡು ಜೊತೆಗೆ ಸಂಸಾರವನ್ನ ಸರಿದೂಗಿಸ್ಕೊಂಡು ಎಲ್ಲರನ್ನ ಕೂಡ ಒಂದು ಯಾರು ನೊಂದಿರ್ತಾರೆ, ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದಷ್ಟು ಗ್ರಾಮ ಪಂಚಾಯಿತಿಗಳಿಗೆ ಬರುವಂಥ ಸೌಲಭ್ಯ ಸವಲತ್ತುಗಳೇನಿದೆ ಅದನ್ನು ಅವರ ಒಂದು ಊರಿಗೆ ಅವಶ್ಯಕತೆ ಇರುವಂಥವರಿಗೆ ಕೊಡಿಸೋದಂಥದ್ದಾಗಿರ್ಬೋದು, ಅಥವಾ ಒಂದು ಸೌಲಭ್ಯಗಳನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡುವಂಥ ಅವರ ಪಾತ್ರ ಇರ್ಬೋದು. ಅದೆಲ್ಲವೂ ನಿಜ, ಅದೆಲ್ಲವೂ ಕೂಡ ನಿಜಕ್ಕೂ ಒಂದು ರೀತಿಯ ಪ್ರಶಂಸನೀಯ ಅಂಶಗಳು ಅಂತಲೇ ಹೇಳ್ಬೋದು. ಯಾಕಂದರೆ ಯಾರು ಕೂಡ ಎಲ್ಲ ವಿಚಾರಕ್ಕೂ ಇತ್ತೀಚೆಗೆ ನಮಗ್ಯಾಕೆ ನಮಗ್ಯಾಕೆ ಅಂತ ಹೋಗುವಂಥ ಒಂದು ಏನು ಈಗೊಂದು ಕಾಲ ಇದೆ, ಆ ಒಂದು ಕಾಲದಲ್ಲಿ ಒಂದಷ್ಟು ಸಮಸ್ಯೆಗಳನ್ನು ನಮ್ಮ ಸಮಸ್ಯೆಗಳು ಅಂತ ಹೇಳಿ ಭಾವಿಸಿ ಒಂದಷ್ಟು ಜನಕ್ಕೆ ಸ್ಪಂದಿಸೋದಾಗಿರ್ಬೋದು, ಅವರ ಕಷ್ಟಗಳನ್ನು ಕೇಳೋದಾಗಿರ್ಬೋದು, ಆಶ್ರಯ ಇಲ್ಲದೆ ಇರೋರಿಗೆ ಆಶ್ರಯ ಕೊಡೋದಾಗಿರ್ಬೋದು, ಒಂದಷ್ಟು ಕಲಾವಿದರನ್ನೆಲ್ಲ ಸೇರಿಸಿ ಒಂದಷ್ಟು ಕಾರ್ಯಕ್ರಮಗಳನ್ನು ಮಾಡೋದಾಗಿರ್ಬೋದು. ಇದ್ರ ಜೊತೆಗೆ ಅವರು ಏನು ಒಂದಷ್ಟು ಸಂಸ್ಥೆಗಳಲ್ಲಿ ಅಧ್ಯಕ್ಷರಾಗಿದ್ದಾರೆ, ಜೊತೆಗೆ ಅವರ ಒಂದು ಹಣ್ಣು ವ್ಯಾಪಾರಿ ಏನಿದೆ ಅದರಲ್ಲಿ ಮಹಿಳಾ ಮಂಡಲದ ಉಪಾಧ್ಯಕ್ಷರಾಗಿ ಕೂಡ ಇರುವಂಥದ್ದು. ನಾನು ಕೇಳಿದೆ ಅವರನ್ನು, ಎರಡು ಕಡೆ ಒಂದೇ ಸಲ ಏನಾದರೂ ಕಾರ್ಯಕ್ರಮಗಳು ಬಿದ್ದರೆ ಏನು ಮಾಡ್ತೀರಾ, ಎರಡು ಕಡೆ ನಿಮ್ಮ ಅಧ್ಯಕ್ಷತೆಯಲ್ಲೇ ನಡಿಬೇಕಾಗಿರುತ್ತೆ ಅಂದಾಗ ಅವ್ರು ಕೂಡ ಹೇಳಿದ್ರು, ಇಲ್ಲ ನಾವು ಎಲ್ಲ ಕಲಾವಿದರೆಲ್ಲ ಒಟ್ಟಾಗಿ ಇರೋದ್ರಿಂದ ನಾವು ಒಂದು ದಿನ ಒಂದು ಫಂಕ್ಷನ್, ಇನ್ನೊಂದು ದಿನ ಇನ್ನೊಂದು ಫಂಕ್ಷನನ್ನು ಮಾಡ್ಕೋತೀವಿ, ಆ ರೀತಿ ಏನು ತೊಂದರೆಗಳಾಗೋದಿಲ್ಲ, ನಾವು ಮಾತನಾಡಿಕೊಂಡು ಮಾಡ್ತೀವಿ ಆ ರೀತಿಯಾಗಿ ಎಲ್ಲ ಇದ್ದಾಗ ಅಂತ. ಅದೊಂದು ಒಗ್ಗಟ್ಟೇನಿದೆ ಅದು ನಿಜಕ್ಕೂ ಒಂದು ರೀತಿ ಚೆನ್ನಾಗಿದೆ. ಯಾಕಂದರೆ ಅವರೊಂದು ಅಧ್ಯಕ್ಷರು ಅಂದಮೇಲೆ ಅವರೊಂದು ಅಧ್ಯಕ್ಷತೆಯಲ್ಲಿ ನಡಿಬೇಕಾಗಿರುವಂಥ ಒಂದಷ್ಟು ಕಾರ್ಯಕ್ರಮಗಳೆಲ್ಲ ಇರುತ್ತೆ. ಹಾಗಾಗಿ ನಾವು ಅದನ್ನೆಲ್ಲ ಒಟ್ಟಾಗಿರ್ತೀವಿ, ಒಗ್ಗಟ್ಟಾಗಿರೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳು ಬರಲ್ಲ ಅಂತ ಕೂಡ ಹೇಳಿದ್ದಾರೆ. ಶ್ರೀಮತಿ gowramma ಮಹಂತೇಶ್ ಸಿಂಧೆ ಅವರು ಏನಿದ್ದಾರೆ ಅವ್ರಿಗೆ ಮತ್ತಷ್ಟು ಒಂದಷ್ಟು ಸನ್ಮಾನಗಳಾಗಿರ್ಬೋದು ಅಥವಾ ಪ್ರಶಸ್ತಿಗಳಾಗಿರ್ಬೋದು ಎಲ್ಲವೂ ಕೂಡ ಅವರ ಮುಡಿಗೇರಲಿ ಅನ್ನೋದು ನಮ್ಮ ಒಂದು ಆಶಯ ಕೂಡ ಹೌದು. ಯಾಕಂದರೆ ಈ ರೀತಿಯಾದಂಥ ಪ್ರತಿಭೆಗಳನ್ನು ಗುರುತಿಸಿದಾಗಲೇ ಮತ್ತೊಂದಷ್ಟು ಜನರಿಗೆ ಅವರು ಸ್ಫೂರ್ತಿ ಆಗೋದಿಕ್ಕೆ ಸಾಧ್ಯ, ಅವರಲ್ಲಿರುವಂಥ ಪ್ರತಿಭೆಯನ್ನು ಹೊರಹಾಕೋದಿಕ್ಕೆ ಸಾಧ್ಯ. ನಮ್ಮನ್ನು ಯಾರೋ ಗುರುತಿಸ್ತಾರೆ, ನಮಗೂ ಒಂದಷ್ಟು ಪ್ರಶಸ್ತಿ ಸನ್ಮಾನಗಳು ದೊರಕುತ್ತೆ, ನಮ್ಮಲ್ಲಿರುವಂಥ ಪ್ರತಿಭೆಗೆ ಒಂದು ಫಲ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಇದೆಲ್ಲ ಈ ರೀತಿಯಾಗಿ ಹೋದರೆ ಅವ್ರಿಗೂ ಕೂಡ ಒಂದಷ್ಟು ಖುಷಿ ಆಗುತ್ತೆ, ನಮ್ಮ ಒಂದು ಕಲೆ ಏನಿದೆ ಆ ಕಲೆಗೆ ಒಂದಷ್ಟು ಗೌರವ ಸನ್ಮಾನಗಳು ಸಿಕ್ಕಿದೆ ಅಂತ ಹೇಳಿ. ಎಸ್, ಇದಾಗಿತ್ತು ಇವತ್ತಿನ suddi vishesha. ಮತ್ತೊಂದು ಸುದ್ದಿ ವಿಶೇಷದೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.